ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ನೀವು ಚೆನ್ನಾಗಿದ್ದೀರಂತ ನನ್ನ ಭಾವನೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಎಣ್ಣೆ ಬದನೆಕಾಯಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ ಸ್ನೇಹಿತರೆ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬದನೆಕಾಯಿನ ತಗೊಂಡು ಉಪ್ಪು ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಸ್ವಲ್ಪ ಬದನೆಕಾಯಿಗೆ ತೊಟ್ಟನ್ನು ಕಟ್ ಮಾಡಿದ್ದೀನಿ. ಒಂದು ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ, ರುಚಿಗೆ ತಕ್ಕ ಉಪ್ಪು, ಎರಡು ಸ್ಪೂನ್ ಧನಿಯಾ ಪುಡಿ ತಗೊಂಡಿದ್ದೀನಿ ಸ್ನೇಹಿತರೆ, ಅಚ್ಚ ಧನಿಯಾ ಪುಡಿ ಇದು. ನಂತರ ನಾಲ್ಕು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಒಣ ಕೊಬ್ಬರಿ, ಎರಡು ಏಲಕ್ಕಿ, ಎರಡು ಲವಂಗ, ಒಂದು ಚಕ್ಕೆ, ನಾಲ್ಕರಿಂದ ಎಂಟು ಕರಿಮೆಣಸು ಕಾಳು, ಸ್ವಲ್ಪ ಗಸಗಸೆ ತಗೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಒಂದು ಸ್ಪೂನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟೌವನ್ನು ಬೇಯಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಕೊತ್ತಂಬರಿ ಸೊಪ್ಪು, ಟೊಮೊಟೊನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ ಸ್ನೇಹಿತರೆ. ನಂತರ ಬೆಳ್ಳುಳ್ಳಿಯನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ಇವಾಗ ನಾವು ತಗೊಂಡಿರುವಂತಹ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಧನಿಯಾ ಪುಡಿ, ಉಪ್ಪು, ಬೇಯಿಸ್ಕೊಂಡಿರುವಂತಹ ಒಣ ಕೊಬ್ಬರಿ, ಒಣಮೆಣಸಿನ್ಕಾಯಿ, ಗಸಗಸೆ, ಕರಿಮೆಣಸು ಕಾಳು, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಣ್ಣೆ ಬದನೆಕಾಯಿಗೆ ಬೇಕಾಗಿರುವಂತಹ ಮಸಾಲೆಯನ್ನು ರುಬ್ಕೋಬೇಕು ಸ್ನೇಹಿತರೆ. ಗಟ್ಟಿಯಾಗಿ ನಾವು ರುಬ್ಕೋಬೇಕು, ನೀರು ನೀರಾಗಿ ರುಬ್ಕೋಬಾರ್ದು ಸ್ನೇಹಿತರೆ. ನಾನು ಇದನ್ನು ಒರಳು ಕಲ್ಲಿನಲ್ಲೇ ರುಬ್ಕೊಂಡಿದ್ದೀನಿ. ಇವಾಗ ನಾವು ತಗೊಂಡಿರುವಂತಹ ಬದನೆಕಾಯಿಯನ್ನು ನೀರಲ್ಲಿ ಹಾಕ್ಕೊಂಡು ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಈ ಥರ ಕಟ್ ಮಾಡಿ ನೀರಲ್ಲಿ ಹಾಕೋದ್ರಿಂದ ಬದನೆಕಾಯಿ ಕಪ್ಪಾಗಿ ಆಗಲ್ಲ ಸ್ನೇಹಿತರೆ. ಈ ಥರ ನೋಡಿ ನಾಲ್ಕು ಹೋಳಾಗಿ ನಾವು ಕಟ್ ಮಾಡ್ಕೋಬೇಕು. ನಾವು ರುಬ್ಬಿಕೊಂಡಿರುವಂತಹ ಗಟ್ಟಿ ಮಸಾಲೆಯನ್ನು ಒಂದೊಂದೇ ಬದನೆಕಾಯಿ ತಗೊಂಡು ಈ ಥರ ಇಟ್ಕೋಬೇಕು ಸ್ನೇಹಿತರೆ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಗಟ್ಟಿಯಾಗಿ ಮಸಾಲೆಯನ್ನು ರುಬ್ಕೊಂಡ್ರೇ ಎಣ್ಣೆ ಬದನೆಕಾಯಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಒಳಗಡೆ ಈ ಥರ ಇಡೋದರಿಂದ ಮಸಾಲೆ ಚೆನ್ನಾಗಿ ಬದನೆಕಾಯಿಗೆ ಹಿಡಿಯುತ್ತೆ. ಈ ಥರ ಎಲ್ಲ ಬದನೆಕಾಯಿಗಳಿಗೆ ನಾವು ಮಸಾಲೆಯನ್ನು ಇಟ್ಕೋಬೇಕು ಸ್ನೇಹಿತರೆ. ನೋಡಿ, ಎಲ್ಲ ಬದನೆಕಾಯಿಗಳಿಗೆ ನಾನು ಮಸಾಲೆಯನ್ನು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ಮಸಾಲೆಯನ್ನು ಗಟ್ಟಿಯಾಗಿ ರುಬ್ಕೋಬೇಕು ಅಂತ ಹೇಳಿದ್ದು. ಇವಾಗ ನಾವು ಒಂದು ಅಗಲವಾಗಿರುವಂತಹ ಪಾತ್ರೆ ತಕ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ, ಸಾಸಿವೆ ಸೇರಿಸ್ಕೋಬೇಕು ಸ್ನೇಹಿತರೆ. ನಂತರ ಕಟ್ ಮಾಡಿರುವ ಟೊಮೊಟೊ, ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡು ಸ್ವಲ್ಪ ಕೆಂಪಗೆ ಆಗೋ ತನಕ ನಾವು ಒಗ್ಗರಣೆಯನ್ನು ಬೇಯಿಸ್ಕೋಬೇಕು ಸ್ನೇಹಿತರೆ. ಒಗ್ಗರಣೆ ಬೇಯಿಸ್ಕೊಂಡಿರೋದು ಆಗಿದೆ ಸ್ನೇಹಿತರೆ. ಎಣ್ಣೆ ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು ಸ್ನೇಹಿತರೆ, ಆವಾಗಲೇ ಚೆನ್ನಾಗಿರೋದು. ಇವಾಗ ನಾವು ಮಸಾಲೆ ಇಟ್ಟಿರುವಂತಹ ಬದನೆಕಾಯಿಯನ್ನು ಒಂದೊಂದೇ ನಾವು ಒಗ್ಗರಣೆಗೆ ಸೇರಿಸ್ಕೋಬೇಕು ಸ್ನೇಹಿತರೆ. ಅದಕ್ಕಾಗಿ ಅಗಲವಾಗಿರುವಂತಹ ಬಾಣಲಿ ಅಥವಾ ಒಂದು ಪಾತ್ರೆಯಲ್ಲಿ ನಾವು ಸಾರನ್ನು ಮಾಡಬೇಕು. ಇವಾಗ ಎರಡು ನಿಮಿಷ ಮುಚ್ಚಳವನ್ನು ಮುಚ್ಚಿ ಸ್ನೇಹಿತರೆ. ಎರಡು ನಿಮಿಷ ಆದ ನಂತರ ಈ ಥರ ಬದನೆಕಾಯಿನ ನಾವು ತಿರುಗಿಸ್ಕೋಬೇಕು ಸ್ನೇಹಿತರೆ. ಈ ಕಡೆ ಎರಡು ನಿಮಿಷ, ಆ ಕಡೆ ಎರಡು ನಿಮಿಷ ನಾವು ಬದನೆಕಾಯಿಯನ್ನು ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು ಸ್ನೇಹಿತರೆ. ಇವಾಗ ಎರಡು ನಿಮಿಷ ಆಗಿದೆ ಸ್ನೇಹಿತರೆ ಬೇಯಿಸ್ಕೊಂಡಿರೋದು. ನಾನು ಒರಳು ಕಲ್ಲಿನಲ್ಲಿ ರುಬ್ಬಿಕೊಂಡಿದ್ದೀನಿ ಸ್ನೇಹಿತರೆ. ರುಬ್ಬುವಾಗ ಒರಳು ಕಲ್ಲನ್ನು ತೊಳೆದು ಇಟ್ಕೊಂಡಿರುವಂತಹ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋಬೇಕು ಸ್ನೇಹಿತರೆ. ಬದನೆಕಾಯಿ ಮಟ್ಟಕ್ಕೆ ನಾವು ನೀರನ್ನು ಸೇರಿಸ್ಕೋಬೇಕು. ತುಂಬ ನೀರು ಸೇರಿಸ್ಕೊಂಡ್ರೆ ಎಣ್ಣೆ ಬದನೆಕಾಯಿ ಸಾರು ಚೆನ್ನಾಗಿರಲ್ಲ ಸ್ನೇಹಿತರೆ. ಇವಾಗ ಕುದಿಯೋಕ್ಕೆ ಬಿಡಿ ಸ್ನೇಹಿತರೆ, ಒಂದು ಮೂರರಿಂದ ನಾಲ್ಕು ನಿಮಿಷ. ನೋಡಿ ಸ್ನೇಹಿತರೆ, ಎಣ್ಣೆ ಬದನೆಕಾಯಿ ಸಾರು ಕುದೀತಾ ಇದೆ. ಈ ನೀರೆಲ್ಲ ಸ್ವಲ್ಪ ಇಂಗೋಗಿ ಸಾರು ಗಟ್ಟಿಯಾಗಬೇಕು ಸ್ನೇಹಿತರೆ. ಅಲ್ಲಿ ತನಕ ನಾವು ಕುದಿಸ್ಕೋಬೇಕು. ನೋಡಿ, ಸುತ್ತಲೂ ಎಣ್ಣೆ ಬಿಟ್ಕೋಬೇಕು ಸ್ನೇಹಿತರೆ. ಆವಾಗಲೇ ನಾವು ಮಾಡಿದಂತಹ ಸಾರು ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ನಾನು ಒಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ ಸ್ವಲ್ಪ ಎಣ್ಣೆ ಬದನೆಕಾಯಿಯನ್ನು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಮರೀದಿರ. ನಾನು ಒಂದು ತಟ್ಟೆಗೆ ಮುದ್ದೆಯನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ನಾವು ಮಾಡಿದಂತಹ ಎಣ್ಣೆ ಬದನೆಕಾಯಿ ಸಾರನ್ನು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ.
ಇಷ್ಟೇ ಸ್ನೇಹಿತರೆ, ತುಂಬ ರುಚಿಯಾಗಿ ನಾವು ಎಣ್ಣೆ ಬದನೆಕಾಯನ್ನು ಮಾಡಿ ತಿನ್ಬೋದು ಸ್ನೇಹಿತರೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ.